Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಕಳ್ತನ ಆಗಿರುತ್ತೆ. ಹಾಗಾಗಿ ಸೂರ್ಯ ಏನು ಮಾಡ್ತಾನೆ, ಸೀದಾ ಕಸ್ತೂರಿಯವ್ರ ಮನೆಗೆ ಹೋಗಿ, ನೋಡಿ ಆಂಟಿ, ಇಲ್ಲಿ ಮುಗಿದ ಮೇಲೆ ಯಾರು ಬಂದಿದ್ದರು ಮನೆಗೆ ಜ್ಞಾಪಿಸ್ಕೊಂಡು ಹೇಳಿ ಅಂದಾಗ, ಮೀನಾ ಬಂದಿದ್ಲಷ್ಟೇ ಕಣೋ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಮನೆಗೆ ಬರ್ತಾನೆ. ಮನೆಗೆ ಬಂದು ಎಲ್ಲರೂ ಇರಬೇಕಾದ್ರೆ ಯಾರು ಕಳ್ತನ ಮಾಡಿದ್ದು ಅಂತ ಹೇಳಿ ನನಗೆ ವಿಚಾರ ಗೊತ್ತಾಯಿತು ಅಂತ ಹೇಳಿದಾಗ ರಂಗನಾಥ್ ಅವರು, ಹೌದನೋ, ಯಾರೋ ಇವೆಲ್ಲ ಮಾಡಿದ್ದು, ಯಾರೋ ಆ ದುಡ್ಡು ಕದ್ದಿದ್ದು ಹೇಳೋ ಅಂತ ಹೇಳಿ ಶಾಂತಿಯವ್ರು ಕೇಳ್ತಾರೆ. ಈ ಕಡೆ ರೋಹಿಣಿ ಸ್ವಲ್ಪ ಗಾಬರಿ ಆಗ್ತಾಳೆ. ಆಗ ಸೂರ್ಯ ಕೋಪದಿಂದ ಬಂದು, ಅವ್ರ ಸ್ಟೂಡೆಂಟ್ ಯಾರೂ ಕದ್ದಿಲ್ಲಮ್ಮ, ದುಡ್ಡು ಕದ್ದಿದ್ದು ಬೇರೆ ಯಾರೂ ಅಲ್ಲ, ಈ ಮೀರನೇ ಅಂತ ಹೇಳಿದ ತಕ್ಷಣ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಹಾಗೆ ರಂಗನಾಥ್ ಅವರಂತೂ, ಏನು ಹೇಳ್ತಾ ಇದೆಯಾ ಅನ್ನೋ ಪರಿಜ್ಞಾನ ಇದೆಯಾ ನಿನಗೆ? ನೋಡು, ಆ ವಿಷ್ಣು ಪರಮಾತ್ಮ ಬಂದು ಮೀರಾ ದುಡ್ಡು ಕದ್ದಿದ್ದಾಳೆ ಅಂತ ಹೇಳಿದ್ರು ನಾನು ನಂಬಲ್ಲ, ಇದನ್ನು ತಿಳ್ಕೊ ಅಂತ ಹೇಳಿ ಕೂಗಾಡ್ತಾರೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.